ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ತುಂಬ ದಿನಗಳಾಯ್ತಲ್ಲ ನಾನು ಮಾತಾಡ್ಲಾರ್ದೇ ಸುಮ್ಮನೆ ವಿಡಿಯೋ ಮಾಡಿ ವಿಡಿಯೋ ಹಾಕ್ತಾಯಿದ್ದೆ. ಸೊ ಇವಾಗ ವಾಯ್ಸ್ ಓವರ್ ಕೊಟ್ಟು ವಿಡಿಯೋ ಹಾಕಬೇಕಂತ ಮಾಡಿದ್ದೀನಿ. ಇದು ಬಂದುಬಿಟ್ಟು ಶಿವರಾತ್ರಿ ದಿನದ್ದು ಫ್ರೆಂಡ್ಸ್ ವ್ಲಾಗು. ಅವತ್ತು ಬೆಳಗ್ಗೆನೇ ಎಲ್ಲನೂ ಸ್ನಾನಕ್ಕಿಂತ ಮುಂಚೆನೇ ಎಲ್ಲ ಕೆಲಸ ಮುಗಿಸೋದ್ರೊಳಗೆ ಉಪವಾಸ ಬೇರೆ ಅಲ್ಲ, ಸೊ ಏನೂ ಜಾಸ್ತಿ ಕೆಲಸ ಇದ್ದಿದ್ದಿಲ್ಲ. ಟಿಫಿನ್ ಒಂದು ಮಾಡಿಟ್ಟು ಬಟ್ಟೆ ಎಲ್ಲ ವಾಶ್ ಮಾಡಿ ಮಿಕ್ಕಿದೆಲ್ಲ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು, ಹಬ್ಬ ಅಲ್ಲ ಫ್ರೆಂಡ್ಸ್ ಅವತ್ತು, ಸೊ ಕ್ಲೀನಿಂಗ್ ಮಾಡಿಕೊಂಡು ಸ್ನಾನ ಮುಗಿಸೋದ್ರಲ್ಲಿ 11:30 ಆಯಿತು ಫ್ರೆಂಡ್ಸ್. ಅವಾಗ ನಾನು ನಮ್ಮ ಅತ್ತೆ ಇಬ್ಬರೇ ಮಾಡಿದ್ದು ಉಪವಾಸ, ಮಿಕ್ಕಿದವ್ರು ಯಾರೂ ಮಾಡಿದ್ದಿಲ್ಲ. ಹಾಗಾಗಿ ಅವರಿಗಂತ ಟಿಫನ್ಗೆ ಉಪ್ಪಿಟ್ಟು ಮಾಡಿದ್ದೆ. ಅದಕ್ಕೆ ನನ್ನ ಮಗ ತಿನ್ನೋಕೆ ವಲ್ ವಲ್ ಅಂತ ಇದ್ದ. ಸೊ ಅವನಿಗೆ ನಾನೇ ಕುಂತು ತಿನ್ನಿಸಿದೆ. ಇವಾಗ ಇವಾಗ ಅವನಿಗೆ ಹುಷಾರಿಲ್ಲದೆ ಇರೋ ರೀಸನ್ ಇಟ್ಕೊಂಡು ನಾನೇ ತಿನ್ನಿಸಂತ ಹೇಳ್ತಾನೆ ಫ್ರೆಂಡ್ಸ್. ಈ ಮಕ್ಳಿಗೆ ಒಂದೊಂದು ಸಲ ಒಂದೊಂದು ಥರ ತಲೆಯಲ್ಲಿ ಏನು ಬರುತ್ತೋ ಹಂಗೆ ಮಾಡ್ತಾವೆ ಮಕ್ಕಳು. ದೊಡ್ಡವ್ರು ಆಗೋದ್ರೊಳಗೆ ತಲೆ ಕೆಟ್ಟು ಹೋಗುತ್ತೆ. ಒಂದು ಸರ್ತಿ ಹುಚ್ಚಾಸ್ಪತ್ರೆಗೆ ಹೋಗಿ ವಾಪಸ್ ಬಂದಂಗೆ ಆಗುತ್ತೆ ನಮ್ಮ ಮಕ್ಳಿಗೆ. ಎಲ್ಲರಿಗೂ ಹಿಂಗೇನೋ, ನನಗಷ್ಟೇ ಹಿಂಗೇನೋ ಅಂತ ಅರ್ಥ ಆಗಂಗಿಲ್ಲ. ಸೊ ಅವನಿಗೆ ಟಿಫನ್ ತಿನ್ನಿಸಿ ನಾನೊಂದು ಸ್ವಲ್ಪ ಟೀ ಅದು ಮಾಡಿಕೊಂಡು ಕುಡಿದು, ಬೆಳಗ್ಗೆಯಿಂದ ಏನೂ ಕುಡ್ದಿದ್ದಿಲ್ಲ ಫ್ರೆಂಡ್ಸ್. ಸ್ನಾನ ಆಗೋ ತನಕ ಏನೂ ಯಾಕೆಂದರೆ ಉಪವಾಸ ಅಲ್ಲ ಅವತ್ತು, ಶಿವರಾತ್ರಿ ಅಲ್ಲ, ಎಲ್ಲರೂ ಶಿವರಾತ್ರಿ ಮಾಡ್ತಾರೆ. ಸೊ ನಾನು ಹೈಸ್ಕೂಲಿಂದನೇ ಮಾಡ್ತಾ ಬಂದಿದ್ದೀನಿ. ನನ್ನ ಫೇವ್ರೇಟ್ ಇದು ಶಿವರಾತ್ರಿ ಹಬ್ಬ. ಯಾಕಂದರೆ ಏನೂ ಕೆಲಸ ಇರೋಂಗಿಲ್ಲ ಜಾಸ್ತಿ. ಹಬ್ಬ ಬಂತು ಅಂದರೆ ಸಾಕು, ಮಿಕ್ಕಿದೆಲ್ಲ ಹಬ್ಬಗಳೆಲ್ಲನೂ ಎಷ್ಟು ಕೆಲಸಗಳ ಇರ್ತಾವೆ ಹಬ್ಬಗಳಲ್ಲಿ. ಇದೊಂದೇ ಹಬ್ಬ ನೋಡಿರಿ ಫ್ರೆಂಡ್ಸ್ ಹೆಣ್ಮಕ್ಳಿಗೆ ಜಾಸ್ತಿ ಕೆಲಸ ಇಲ್ಲದೆ ಇರೋದು ಅಂತಂದ್ರೆ ಇದೊಂದೇ ಹಬ್ಬ. ಬಟ್ ಆದ್ರೂ ಇರ್ತಾವೆ ಕೆಲಸಗಳು, ಅವನ್ನೂ ಮಾಡಲೇಬೇಕಲ್ಲ. ಹೆಣ್ಮಕ್ಳಿಗೆ ಕೆಲಸ ತಪ್ಪಂಗಿಲ್ಲ ಅಂತಾರಲ್ಲ, ಎಷ್ಟು ಏನೇ ಇರಲಿಲ್ಲ ಅಂತಂದರೂ ಕಡೆಗೆ ನಾವಿಬ್ಬರು ಉಪವಾಸ ಇದ್ವಿ, ಮಿಕ್ಕಿದವ್ರಿಗಾರ ಅಡುಗೆ ಮಾಡಲೇಬೇಕಲ್ಲ. ಹಾಗಾಗಿ ಅಷ್ಟು ಮಿಕ್ಕಿದ ದಿನಕ್ಕಿಂತ ಅಷ್ಟೇನು ಇದ್ದಿದ್ದಿಲ್ಲ, ಬಟ್ ಕಡಿಮೆ ಸ್ವಲ್ಪ. ತಿನ್ನಿಸ್ಬಿಟ್ಟು ಸ್ವಲ್ಪ ಸೂಪರ್ ಮಾರ್ಕೆಟ್ ಒಳಗೆ ಸಾಮಾನು ತರೋದಿತ್ತು. ಸೊ ನಾನು ನನ್ನ ಮಗಳು ರೆಡಿಯಾಗಿ ಸೂಪರ್ ಮಾರ್ಕೆಟಿಗೆ ಹೊರಟ್ವಿ. ಇಲ್ಲೇ ನಮ್ಮ ಮನೆ ಹತ್ರನೇ ಇರೋದು ಫ್ರೆಂಡ್ಸ್ ಸೂಪರ್ ಮಾರ್ಕೆಟು. ಚಿಕ್ಕದದ, ಅದನ್ನು ಇವಾಗ ಇವಾಗ ಶಿಫ್ಟ್ ಮಾಡ್ತಾ ಇದ್ದಾರೆ ಬೇರೆ ಕಡೆ. ಅದಕ್ಕಾಗಿ ತುಂಬ ಸಾಮಾನುಗಳು ಇದ್ದಿದ್ದಿಲ್ಲ, ಎಷ್ಟಿದ್ವೋ ಅಷ್ಟೇ ತೊಗೊಂಡು ಬಂದ್ವಿ. ಈಗ ದೊಡ್ಡ ದೊಡ್ಡ ಊರುಗಳಲ್ಲೆಲ್ಲ ಮಾಲ್ ಇರ್ತಾವಲ್ಲ, ಅದೇ ಥರನೇ ಮಾಡಿದ್ದಾರೆ ಅವರು. ನೋಡೋಕ್ಕೆ ಚಂದ ಅನ್ನಿಸ್ತದೆ ಹೋಗೋಕೆ. ನಾವೆಲ್ಲ ಬೇರೆ ಊರಲ್ಲಿದ್ದಾಗ ಡಿಮಾರ್ಟು ಹಿಂಗೆ ಬಿಗ್ ಬಜಾರು ಎಲ್ಲ ಹೋಗ್ತಿದ್ವಲ್ಲ. ಸೊ ಇಲ್ಲಿ ಇದು ಚಿಕ್ಕದದ ನೋಡೋಕೆ, ಬಟ್ ಯೂಸ್ಫುಲ್ ಆಗ್ಯದ, ಹೋಗ್ಬೋದು. ಈ ಥರ ಒಂದೊಂದು ಊರೊಳಗೆ ಈ ಥರ ಒಂದೊಂದು ಚಿಕ್ಕ ಚಿಕ್ಕ ಊರೊಳಗೆ ಈ ಥರ ಸೂಪರ್ ಮಾರ್ಕೆಟ್ ತೆಗೆದ್ರೆ ಇವು ಕಿರಾಣಿ ಶಾಪ್ನವರಿಗೆ ಸ್ವಲ್ಪ ಹೊಡೆತ ಕೊಡುತ್ತೆ. ಬಟ್ ಏನಿಲ್ಲ, ಅವರು ಕಿರಾಣಿ ಶಾಪ್ ಜೊತೆ ಇದು ಮಾಡಿಕೊಂಡು ಒಳ್ಳೆ ವ್ಯಾಪಾರನೇ ಮಾಡಬಹುದು.
ಮತ್ತು ನೋಡಿ ಫ್ರೆಂಡ್ಸ್, ನಾನು ಹೋಗ್ತಾ ಇದ್ದೀನಿ. ನಂದು ಹೊಸ ಸ್ಪೆಕ್ಟ್ ಕೂಡ ಮಾಡಿಸಿದ್ದೀನಿ ನಾನು ಇವಾಗ. ಹೆಂಗದ ಹೇಳ್ರಿ. ಮುಂಚೆ ಪಿಂಕ್ ಇತ್ತು, ಇವಾಗ ಬ್ಲೂ ಮಾಡಿಸಿದ್ದೀನಿ. ಸೂಪರ್ ಮಾರ್ಕೆಟಿಗೆ ಹೋಗುವಾಗ ವಿಡಿಯೋ ಮಾಡ್ತಾ ಇದ್ದೀನಿ ಇದನ್ನು. ನಾನು ನನ್ನ ಮಗಳು ಕೂಡಿಸಿ ಹೋಗಿದ್ವಿ. ಮನೆ ಹತ್ರನೇ ಇರೋದು ಫ್ರೆಂಡ್ಸ್, ನಡೀತಾ ಹೋಗಿದ್ವಿ. ನೋಡಿ, ಇದು ಸೂಪರ್ ಮಾರ್ಕೆಟ್ ನಮ್ಮ ಊರಿಂದು. ಚಿಕ್ಕದೈತಿ, ತುಂಬ ಚಿಕ್ಕದು. ಒಂದು ಚಿಕ್ಕ ಹಾಲಲ್ಲಿ ಇರೋದು, ಒಂದೇ ಹಾಲಲ್ಲಿರೋದು. ಹಿಂಗೆ ಎರಡು ಮೂರು ಹಾಲ್ ಇಲ್ಲ, ಅದು ಚಿಕ್ಕದು. ಸಾಮಾನುಗಳು ತುಂಬ ಕಡಿಮೆ ಇದ್ದು ಅದರಲ್ಲೇ ಹುಡುಕಿ ಹುಡುಕಿ ತರ್ತಾಯಿದ್ವಿ. ನಮಗಿನ್ನೂ ಬೇಕಾಗಿತ್ತು ಸಾಮಾನುಗಳು, ಆದರೂ ಸಿಗಲಿಲ್ಲ. ಮತ್ತು ಸಾಯಂಕಾಲ ಮತ್ತು ಬೇರೆ ಶಾಪಿಗೆ ಹೋದ್ರಾಯ್ತು ಅಂಥೇಳಿ ಎಷ್ಟು ಸಿಕ್ತೋ ಅಷ್ಟೇ ತೊಗೊಂಡು ಬಂದ್ವಿ ನಾನು ನನ್ನ ಮಗಳು ಸೇರಿ. ಬಟ್ ಮುಂಚೆ ಎಲ್ಲ ಸಿಗ್ತಿತ್ತು ಇಲ್ಲೇ, ನಮ್ಗೆ ಈಸಿಯಾಗಿತ್ತು. ಇವಾಗ ಶಿಫ್ಟ್ ಮಾಡ್ತಿದ್ದಾರಲ್ಲ ಅವರು ಬೇರೆ ಕಡೆ, ಸೊ ಹಾಗಾಗಿ ಭಾಳ ಜಾಸ್ತಿ ಸಾಮಾನುಗಳನ್ನೇ ಇಟ್ಟಿಲ್ಲ. ನೋಡಿ, ಇಷ್ಟಿಷ್ಟೇ ಇಟ್ಟಿರೋದು. ಅಷ್ಟರಲ್ಲೇ ನಾನು ವಿಡಿಯೋ ಮಾಡ್ಕೊಂಡು ಬಂದಿದ್ದೆ. ನೋಡಿ ಫ್ರೆಂಡ್ಸ್, ಹಿಂಗದ ನಮ್ಮ ಸೂಪರ್ ಮಾರ್ಕೆಟು ಹೇಳ್ರಿ, ಕಮೆಂಟ್ ಮಾಡಿರಿ. ಮತ್ತು ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ ನನ್ನ ಚಾನಲ್ನ. ಯಾಕೆ ನನ್ನ ವಿಡಿಯೋಸ್ ಇಷ್ಟ ಆಗ್ತಾ ಇಲ್ವಾ ನಿಮ್ಗೆ ಯಾರಿಗೂ? ಹೇಳ್ರಿ, ಹೆಂಗೆ ವಿಡಿಯೋ ಮಾಡಬೇಕು, ಯಾವ ಥರ ಎಡಿಟ್ ಮಾಡಬೇಕಂತ ಹೇಳ್ಕೊಡ್ರಿ, ನಾವು ಮಾಡ್ತೀವಿ, ಹಾಕ್ತೀವಿ. ಕಮೆಂಟ್ ಆದರೂ ಮಾಡಿರಿ. ನಮ್ಮ ಪ್ರೀವಿಯಸ್ ವೀಡಿಯೋಸ್ಗಳಿಗೆ ಯಾರೂ ಕಮೆಂಟೇ ಮಾಡಿಲ್ಲ. ಕಮೆಂಟ್ ಮಾಡಿಲ್ಲ ಅಂದರೆ ಹೆಂಗೆ ಅರ್ಥ ಆಗುತ್ತೆ ನಮ್ಗೆ ನಿಮಗೆ ವಿಡಿಯೋ ಲೈಕ್ ಆಗ್ಯಾವೋ ಇಲ್ವೋ ಅಂತ? ಲೈಕು ಕೂಡ ಕೊಡೋಂಗಿಲ್ಲ, ಡಿಸ್ಲೈಕು ಕೊಡೋಂಗಿಲ್ಲ. ಏನಾದರೂ ಒಂದಾದರೂ ಕೊಟ್ಟರೆ ನಮ್ಗೆ ಅರ್ಥ ಆಗುತ್ತೆ, ಇದು ಈ ವಿಡಿಯೋ ಇವ್ರಿಗೆ ಇಷ್ಟ ಆಗಿದೆ, ಇಷ್ಟ ಆಗಿಲ್ಲ ಅಂಥೇಳಿ. ಫ್ರೆಂಡ್ಸ್, ನಾವು ಬಿಗಿನರ್ಸ್ ಅಲ್ಲ, ಸೊ ಇಷ್ಟೊತ್ತಿಗೆ ಒಂದು 500 ಆದರೂ ಸಬ್ಸ್ಕ್ರೈಬರ್ಸ್ ಆಗಬೇಕಾಗಿತ್ತು, ಬಟ್ ಆಗಿಲ್ಲ, ಬೇಜಾರು. ಆಗ್ತಾವಂತ ನಿಧಾನಗತಿಯಲ್ಲಿ ಮಾಡ್ತಾಯಿದ್ದೀವಿ ಚಾನಲ್ನ, ವಿಡಿಯೋಸ್ನ ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ, ಬಟ್ ಆಗ್ತಾಯಿಲ್ಲ. ಏನು ಮಾಡೋದು? ಪ್ರಯತ್ನ ಮಾಡೋದು ನಮ್ಮ ಕೆಲಸ, ಮಿಕ್ಕಿದ್ದೆಲ್ಲ ದೇವ್ರ ಕೆಲಸ, ಫಲ ಕೊಡೋದೆಲ್ಲ ಅಂತ ಅಂದ್ಕೊಂಡು ದೇವ್ರ ಮೇಲೆ ಭಾರ ಹಾಕಿ ಮಾಡ್ತಾಯಿದ್ದೀವಿ. ಯಾರ್ಯಾರಿಗೆ ಇಷ್ಟ ಆಗುತ್ತೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾನು ನನ್ನ ಮಗಳು ಇದನ್ನು ಮುಗಿಸ್ಕೊಂಡು ಬಂದೆ. ಅಷ್ಟರಲ್ಲಿ ನನ್ನ ಮಗ ಹೊರಗಡೆನೇ ನಿಂತಿದ್ದ ಬಂದು, ನೀ ಎಲ್ಲಿ ಹೋಗಿದ್ದೀಯಮ್ಮ ಅಂತ ಕೇಳೋಕೆ. ಮತ್ತು ಇದು ಸಾಯಂಕಾಲಕ್ಕೆ ನಮ್ಮ ಅತ್ತೆ ತಂಬಿಟ್ಟಂತ ಮಾಡಿಟ್ಟಿದ್ರು ದೇವರಿಗೆ, ಇದೇ ನೈವೇದ್ಯ ತಂಬಿಟ್ಟಿನೇ ಶಿವನಿಗೆ. ಮತ್ತು ಇದು ಕಡಲೆಕಾಳು ಉಸುಳಿ ಮಾಡ್ತೀವಿ, ಅದು ಮಡಿಕೆ ಕಾಳು ಮಾರನೇ ದಿನ ಮಾಡೋಕ್ಕಂತ ಇಟ್ಟಿದ್ದದು. ಮತ್ತು ಸಾಯಂಕಾಲ ಸಾಬುದಾನಿ ಒಗ್ಗರಣೆ ಮಾಡ್ಕೊಂಡು ತಿಂತೀವಲ್ಲ, ಬೆಳಗ್ಗೆಯಿಂದ ಉಪವಾಸ ಇರ್ತೀವಲ್ಲ ಫ್ರೆಂಡ್ಸ್, ಅದಕ್ಕೆ ಸಾಬುದಾನಿನೂ ನೆನೆ ಇಟ್ಟಿದ್ದರು. ಇಷ್ಟೆಲ್ಲ ಸಾಯಂಕಾಲಕ್ಕೆ. ಮತ್ತು ಹಣ್ಣು ಇಷ್ಟು ಶಿವರಾತ್ರಿಗೆ ಬೇಕೇ ಬೇಕು. ಈ ಸರ್ತಿ ಅಂತೂ ನಮ್ಮ ಊರಲ್ಲಿ ಎಲ್ಲ ಹಣ್ಣುಗಳು ಸಿಕ್ಕಿದ್ದು. ಪ್ರತಿ ವರ್ಷ ಇಷ್ಟು ಸಿಗೋದು ತುಂಬ ಕಷ್ಟ ಇರ್ತಿತ್ತು, ಬಟ್ ಈ ವರ್ಷ ಎಲ್ಲ ಹಣ್ಣುಗಳು ಸಿಕ್ಕಿತ್ತು.
ಸೊ ದೇವರಿಗೆ ಎಲ್ಲ ಥರ ನೈವೇದ್ಯನೂ ಆಯಿತು ಅಂತ ಖುಷಿ ಆಯಿತು ಮನಸ್ಸಿಗೆ. ನಮಗೆ ಸಿಗುತ್ತೋ ನಾವು ತಿಂತೀವಿ ಇಲ್ಲೋ ಗೊತ್ತಿಲ್ಲ, ಬಟ್ ನಮ್ಮ ಮನೋಭಾವನೆ ಹೇಗೆ ಅಂದರೆ ದೇವ್ರಿಗೆ ನೈವೇದ್ಯ ಆಗಬೇಕು, ದೇವ್ರಿಗೆ ಅರ್ಪಣೆ ಮಾಡಬೇಕು ಫಸ್ಟು. ದೇವರಿಗೆ ಫಸ್ಟ್ ಅರ್ಪಣೆ ಮಾಡೋದು, ಆಮೇಲೆ ನಾವು ತಿನ್ನೋದು. ಮತ್ತು ನಾವು ಉಪವಾಸ ಇದ್ದೀವಂತ ಬೇರೆಯವರಿಗೆ ಮಾಡದೇ ಇರೋಕ್ಕಾಗತ್ತಾ? ಸೊ ಹಾಗಾಗಿ ಮಿಕ್ಕಿದವರಿಗೆ ಅಂತ ಇದನ್ನು ಮಾಡ್ತಾಯಿದ್ದೆ ನಾನು. ಮೆಂತ್ಯ ಕಡುಬು ಅಂತಾರಲ್ಲ ಫ್ರೆಂಡ್ಸ್, ನಮ್ಮ ಸೈಡ್ ಇದನ್ನು ಮೆಂತ್ಯ ಕಡುಬು ಅಂತಾರೆ. ಬೇಳೆಯಲ್ಲಿ ಈ ಥರ ಹಿಟ್ಟು ನಾದಿ ಸಣ್ಣ ಸಣ್ಣದು ಇಷ್ಟಿಷ್ಟೇ ಉಂಡೆ ಮಾಡಿ ಅದನ್ನು ಚಪ್ಪಟ್ಟು ಮಾಡಿ ಕುದಿಸ್ತೀವಿ. ಮಸಾಲ ಮೆಂತ್ಯ ಕಡುಬು ಇದು ನಾನು ಮಾಡಿದ್ದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಈಸಿಯಾಗಿ ಆಗುತ್ತೆ. ಒಂಥರ ಒನ್ ಪಾಟ್ ಮೀಲ್ ಇದ್ದಂಗೆ ಫ್ರೆಂಡ್ಸ್ ಇದು, ಯಾರಾದರೂ ಮಾಡ್ಕೊಂಡು ತಿನ್ಬೋದು. ಇಂಡಿಯನ್ ಪಾಸ್ತಾನಾದರೂ ಅನ್ನಿ, ಒನ್ ಪಾಟ್ ಮೀಲ್ ಅಂತ ಅನ್ನಿ. ಈ ಗುಜರಾತ್ ಸೈಡೆಲ್ಲ ದಾಲ್ ಡೋಕ್ಲಿ ಅಂತಾರೆ, ದಾಲ್ ಕಿ ದುಲ್ಹನ್ ಅಂತಾರೆ ಹಿಂದಿ ಒಳಗೆಲ್ಲ. ನಾವು ಇದಕ್ಕೆ ಮೆಂತ್ಯ ಕಡುಬು, ಬೇಳೆನ ಕಡುಬು, ಕುಚುಗಡುಬು ಈ ಥರ ಅಂತೀವಿ ಫ್ರೆಂಡ್ಸ್. ಇದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಅವ್ರಿಗೆ ಅದನ್ನು ಮಾಡ್ತಾ ಇದ್ದೆ ನಾನು. ನನ್ನ ಮಗಳು ವಿಡಿಯೋ ಮಾಡ್ತಾಯಿದ್ಲು, ಇರಮ್ಮ ನಾನು ವಿಡಿಯೋ ಮಾಡ್ತೀನಿ ನೀ ಮಾಡೋದಂತ ಹೇಳಿ. ಆಮೇಲೆ ಆ ಕಡೆ ನಾನು ನೀರು ಕಾಯ್ಸೋಕ್ಕಿಟ್ಟಿದ್ದೆ, ಈ ಕಡೆ ಇದು ಮಾಡ್ತಾಯಿದ್ದೆ. ತುಂಬ ಈಸಿ ಇದು ರೆಸಿಪಿ ಹಾಕಿದ್ದೀನಿ ಈಗೊಮ್ಮೆ ನಾನು, ನೋಡಿರಿ ಪ್ರೀವಿಯಸ್ ವಿಡಿಯೋಸಲ್ಲಿ ರೆಸಿಪಿ ಇದೆ. ಮತ್ತು ಇಷ್ಟು ಮುಗಿಸ್ಬಿಟ್ಟು ನಾನು ನಮ್ಮ ಅತ್ತೆ ನಾನು ಶೇಂಗಾ ಹುರ್ಕೊಂಡು ತಿಂದ್ರಾಯ್ತು ಅಂತ ಶೇಂಗಾ ಹುರಿತಾ ಇದ್ದೆ. ಸ್ವಲ್ಪ ಶೇಂಗಾ ಬೆಲ್ಲ ತಿಂದ್ರಾಯ್ತು ಅಂಥೇಳಿ. ಮಾರ್ನಿಂಗು ಒಂದು ಕಪ್ ಟೀ ಕುಡ್ದಿದ್ದು ಅಷ್ಟೇ ಇಬ್ಬರೂ, ಆಮೇಲೆ ಮತ್ತೇನೂ ತಿಂದಿದ್ದಿಲ್ಲ. ಸೊ ಕೆಲವೊಬ್ಬರು ಸೂಸ್ಲ ಅಂದರೆ ಚುನ್ಮುರಿ ಸೂಸ್ಲ ಮಾಡ್ಕೊಂಡೆಲ್ಲ ತಿಂತಾರೆ, ಬಟ್ ನಾವು ಅದೆಲ್ಲ ತಿನ್ನೋದಿಲ್ಲ ಫ್ರೆಂಡ್ಸ್. ನೋಡಿ ಸಾಯಂಕಾಲ ಎಲ್ಲರೂ ರೆಡಿಯಾಗಿ ಶಿವನ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕಂಥೇಳಿ ರೆಡಿಯಾಗಿದ್ವಿ. ನನ್ನ ಮಗಳು ಸೆಲ್ಫಿ ವಿಡಿಯೋ ಮಾಡ್ತಾಯಿದ್ದಾಳೆ. ಹೇಳಿದ್ದೆ ನಾನು ಯೆಲ್ಲೋ ಕಲರ್ ಸ್ಯಾರಿ, ಅವಳು ಯೆಲ್ಲೋ ಕಲರ್ ಡ್ರೆಸ್, ನನ್ನ ಮಗ ಪಿಂಕ್ ಕಲರು ಡ್ರೆಸ್ ಹಾಕ್ಕೊಂಡಿದ್ದ. ಶಿವನಿಗೆ ಲೈಟ್ ಕಲರ್ ಇಷ್ಟ ಅಂತ ಈ ಮೂವರು ಲೈಟ್ ಕಲರೇ ಹಾಕ್ಕೊಂಡಿದ್ವಿ. ನಮ್ಮ ಅತ್ತೆ ಆ ಕಡೆ ಹೋಗಿದ್ದರು, ಬಂದರು, ಅವರು ಬಂದರು ನೋಡಿ ಫ್ರೆಂಡ್ಸ್. ತುಂಬ ಕ್ಯೂ ಇತ್ತು. ಇರೋದು ಒಂದೇ ದೇವಸ್ಥಾನ ನಮ್ಮ ಊರಲ್ಲಿ. ಸೊ ಖಾಲಿ ಬೇರೆ ದಿನದಲ್ಲಿ ಯಾರೂ ಬಿಕೋ ಅಂತಿರಂಗಿಲ್ಲ ಗುಡಿಯಲ್ಲಿ. ಈ ಥರ ಹಬ್ಬ ಇದ್ದರೆ ತುಂಬ ಕ್ಯೂ ಇರುತ್ತೆ, ಫುಲ್ ಮಾರ್ಕೆಟ್ ತನಕನೂ ಕ್ಯೂ ಇತ್ತು. ಈ ಥರ ಶಿವನಿಗೆ ಅಲಂಕಾರ ಮಾಡಿದರು, ಮಸ್ತ್ ಕಾಣ್ತಾ ಇತ್ತು ದೇವಸ್ಥಾನ. ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ಅಂದರೆ ಜಾಗರಣೆ ಮಾಡ್ತಾರಲ್ಲ ನೈಟು, ಜಾಗರಣೆ ಡ್ಯಾನ್ಸು ಎಲ್ಲ ಇತ್ತು ಫ್ರೆಂಡ್ಸ್. ಆಮೇಲೆ ಇದು ಇನ್ನೊಂದು ದೇವಸ್ಥಾನ, ದಾನಮ್ಮನ ದೇವಸ್ಥಾನ ಅಂತಾರೆ. ಅಲ್ಲಿನೂ ಲಿಂಗು ಇಟ್ಟಿದ್ದರು, ಇಷ್ಟಲಿಂಗ ಪೂಜೆ ಮಾಡ್ತಾಯಿದ್ರು ಅಲ್ಲಿ ಅಕ್ಕನ ಬಳಗದವ್ರಂತ. ಸೊ ಅವರು ಲಿಂಗ ಇಟ್ಟು ಪೂಜೆ ಮಾಡ್ತಾಯಿದ್ರು. ಅಲ್ಲಿ ಒಂದು ಸಲ ಹೋಗಿ ನಿಂತು ನಮಸ್ಕಾರ ಮಾಡಿ ಬಂದ್ವಿ. ನನ್ನ ಮಗ ನನ್ನ ಮಗಳು ನೋಡಿ ಫ್ರೆಂಡ್ಸ್ ಹೆಂಗೆ ಕಾಣ್ತಾ ಇದ್ದಾರೆ. ಅವ್ರನ್ನಷ್ಟೇ ನಿಲ್ಲಿಸಿ ನಾನು ಫೋಟೋ ತೆಗೆದೆ. ಆಯಿತು, ಇಷ್ಟು ಮುಗಿಸ್ಕೊಂಡು ಮನೆಗೆ ಬಂದು ಎಲ್ಲ ಟಿಫನ್ ರೆಡಿ ಮಾಡಿ ಬಿಸಿ ಬಿಸಿ ಟಿಫನ್ ತಿಂದ್ಕೊಂಡು ಉಪವಾಸ ಮುಗಿಸಿದ್ವಿ ಫ್ರೆಂಡ್ಸ್ ನಾವೆಲ್ಲರೂ ಸೇರಿ. ಇದು ಸಾಬುದಾನ ಕಿಚಡಿ ಮಾಡಿದ್ದೆ, ಆಮೇಲೆ ತಂಬಿಟ್ಟು, ದ್ರಾಕ್ಷಿ, ಉಸುಳಿ, ಕಡಲೆಕಾಳು ಉಸುಳಿ, ಆಮೇಲೆ ಅದು ಖರ್ಜೂರ.